ಒಂದು ಹಳ್ಳಿಯಲ್ಲಿ ಗಾರೆ ಕೆಲ್ಸದ ಮೇಸ್ತ್ರಿ ಬಸಂತ್ ಅವನ ಹೆಂಡತಿ ವಿಮಲಾ ಮತ್ತವನ ಮಗಳು ನಂದಿನಿ ಜೊತೆ ವಾಸ ಮಾಡ್ತಿದ್ದ. ವಸಂತ್ ಒಬ್ಬ ಒಳ್ಳೆ ಕೆಲ್ಸದವನು. ಆದ್ರೆ ಅವನ ಬಡತನ ನೋಡಿ ಯಾರೂ ಕೂಡ ಅವನ್ಗೆ ಕೆಲ್ಸ ಕೊಡ್ತಾ ಇರ್ಲಿಲ್ಲ. ಅವನ ಹೆಂಡ್ತಿ ಕೂಡ ಹುಷಾರಿರ್ತಾ ಇರ್ಲಿಲ್ಲ. ಒಂದಿನ ವಸಂತ್ ಒಂದು ಟೀ ಅಂಗಡಿಯಲ್ಲಿ ಬೇಜಾರಾಗಿ ನಿಂತಿದ್ದ. ಆಗ ಊರಿನ ನಂದಲಾಲ್ ಅಲ್ಲಿಗೆ ಬರ್ತಾರೆ.
ಏನ್ ಸಮಾಚಾರ ಬಸಂತ್? ಏನು ಅಂತ ಹೇಳಿ ನಂದ್ಲಾಲಣ್ಣ, ನನ್ ಹೆಂಡ್ತಿ ಯಾವಾಗ್ಲೂ ಹುಷಾರ್ ತಪ್ಪಿರ್ತಾಳೆ. ಮತ್ತೆ ನನ್ನ ಮಗಳು ನಂದಿನಿ ವಯಸ್ಸಿಗೆ ಬಂದಿದ್ದಾಳೆ. ನನಗೆ ಅವಳನ್ನ ಮದ್ವೆ ಮಾಡ್ಬೇಕು ಅಂತ ದಿನ ರಾತ್ರಿ ಯೋಚನೆ ಮಾಡ್ತಾ ಇರ್ತೀನಿ. ನೀನು ನಿನ್ ಹೆಂಡ್ತಿನ ಡಾಕ್ಟರ್ ಹತ್ರ ಯಾಕೆ ತೋರ್ಸೋದಿಲ್ಲ? ನಾನ್ ನಿನಗೆ ಮೊದ್ಲೇ ಹೇಳಿದ್ದೆ, ನಿನ್ ಹೆಂಡ್ತಿನ ಪೇಟೆ ಕರ್ಕೊಂಡು ಹೋಗು ಅಂತ. ಪೇಟೆಲಿ ಒಳ್ಳೆ ವ್ಯವಸ್ಥೆ ಇರುತ್ತೆ. ಮತ್ತೆ ನಿನ್ನ ಮಗಳು ನಂದಿನಿ ವಿಚಾರದಲ್ಲಿ ನಿನಗಂತೂ ಗೊತ್ತೇ ಇದೆ ಬಸಂತ್, ಗಂಡಿನ ಕಡೆಯವರು ಎಷ್ಟೇ ಒಳ್ಳೆಯವರಾಗಿರಬಹುದು, ಆದ್ರೆ ವರದಕ್ಷಿಣೆ ತಗೊಂಡೇ ತಗೊಳ್ತಾರೆ. ಪೇಟೆ ಡಾಕ್ಟ್ರಿಗೆ ಖರ್ಚು ಮಾಡ್ಸೋಕೆ ನನ್ನ ಹತ್ರ ದುಡ್ಡಿಲ್ಲ. ನಾನಂತೂ ಎರಡು ಹೊತ್ತಿನ ಊಟಕ್ಕೆ ತುಂಬಾನೇ ಪರದಾಡ್ತೀನಿ. ಅದ್ರ ಮೇಲೆ ನಾನು ಪೇಟೆಯ ಡಾಕ್ಟ್ರಿಗೆ ಹೇಗ್ ದುಡ್ಡು ಕೊಡ್ಲಿ? ನನಗಂತೂ ಅರ್ಥ ಆಗ್ತಾ ಇಲ್ಲ. ನನ್ನ ಮಗಳು ನಂದಿನಿ ಮದ್ವೆ ಹೇಗ್ ಮಾಡ್ಲಿ ಅಂತ. ಹಾಗಾದ್ರೆ ನಿನ್ ಹೆಂಡ್ತಿನ ಹಾಗೆ ಸಾಯಕ್ ಬಿಡು, ಮತ್ತೆ ನಿನ್ ಮಗಳನ್ನ ಜೀವನ ಪೂರ್ತಿ ಮದ್ವೆ ಮಾಡ್ದಲೆ ಹಾಗೆ ಇಟ್ಕೋ. ಇದೇನ್ ಮಾತಾಡ್ತಾ ಇದ್ದೀರಾ ನೀವು? ನಿಜಾನೇ ಹೇಳ್ತಾ ಇದ್ದೀನಿ. ನಿನ್ ಹೆಂಡ್ತಿಗೆ ಖರ್ಚು ಮಾಡೋದಕ್ಕೆ ದುಡ್ಡಿಲ್ಲ, ನಿನಗೆ ಅವಳಿಗೆ ಆಸ್ಪತ್ರೆಗೆ ತೋರ್ಸಕ್ಕೆ ನಿನ್ ಕೈಲಿ ಆಗೋದಿಲ್ಲ. ಮತ್ತೆ ನಿನ್ ಹತ್ರ ದುಡ್ಡಿಲ್ಲ ಅಂದ್ಮೇಲೆ ನಿನ್ ಮಗಳು ಮದ್ವೆನ ಹೇಗ್ ಮಾಡ್ತೀಯಾ? ಯಾರವಳನ್ನ ಮದ್ವೆ ಆಗ್ತಾರೆ? ನನ್ ಹೆಂಡ್ತಿ ಮತ್ತೆ ಮಗಳನ್ನ ಬಿಟ್ರೆ ಈ ಪ್ರಪಂಚದಲ್ಲಿ ನನಗ್ ಯಾರೂ ಇಲ್ಲ. ನೀವಂತೂ ಈ ಹಳ್ಳಿಯ ದೊಡ್ಡ ಮನುಷ್ಯರು, ನಾನೊಬ್ಬ ಗಾರೆ ಕೆಲ್ಸ ಮಾಡೋ ಮೇಸ್ತ್ರಿ. ನೀವು ಮನ್ಸ್ ಮಾಡಿದ್ರೆ ನನಗೆಲ್ಲಾದ್ರೂ ಕೆಲ್ಸ ಕೊಡಿಸ್ಬಹುದು. ನಿನಗ್ ಯಾರ್ ಕೆಲ್ಸದಲ್ಲಿ ಇಟ್ಕೊಂತಾರೆ ಬಸಂತ್? ನಿನ್ನ ಅವಸ್ಥೆ ನೋಡು. ಇವಾಗ್ಲೇ ನಡೆಯೋದಕ್ಕೆ ನಿನ್ ಕಾಲುಗಳು ನಡುಗುತ್ತೆ. ಮತ್ತೆ ನೀನು ಬೇರೆಯವ್ರ ಮನೇನ ಹೇಗ್ ಕಟ್ತೀಯಾ? ನೋಡು ಬಸಂತ್, ಮನೆ ಕಟ್ಟೋದು ನಿನ್ ಕೈಯಲ್ಲಿ ಆಗೋದಿಲ್ಲ.
ನಂದಲಾಲ್ ಮತ್ತೆ ಬಸಂತ್ನ ಮಾತುಗಳನ್ನ ಅಲ್ಲೇ ಕೂತಿದ್ದ ಹಳ್ಳಿಯ ಒಬ್ಬ ಮನುಷ್ಯ ಅರ್ಜುನ್ ಬಹಳ ಸಮಯದಿಂದ ಕೇಳ್ತಿದ್ದ.
ಇದು ತಪ್ಪು ಮಾತು ನಂದ್ಲಾಲಣ್ಣ. ಬಸಂತ್ ಚಿಕ್ಕಪ್ಪ ಅಷ್ಟು ವಯಸ್ಸಾದವ್ರಲ್ಲ. ಏನ್ ಹೇಳ್ತಾ ಇದ್ದೀರಾ ನೀವು? ಅವರಿಗೆ ಕೆಲ್ಸ ಮಾಡಕ್ಕಾಗಲ್ವಾ? ನಿನಗೆ ಎಷ್ಟ್ ಸತಿ ಹೇಳಿದೀನಿ ಅರ್ಜುನ್, ನಾನ್ ಯಾರ್ ಜೊತೆನಾದ್ರೂ ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ನೀನು ಮಾತಾಡ್ಬಾರ್ದು ಅಂತ.
ನಂದಲಾಲ್ನ ಮಾತುಗಳನ್ನ ಕೇಳಿ ಅರ್ಜುನ್ ಸುಮ್ನೆ ಆದ.
ಆದ್ರೆ ಬಸಂತ್, ನನ್ ಹತ್ರ ಒಂದು ಉಪಾಯ ಇದೆ. ನೀನ್ ಆ ಉಪಾಯನ ಸ್ವೀಕರಿಸಿದ್ರೆ ನೀನು ಜೀವನ್ ಪರ್ಯಂತ ಸುಖವಾಗಿರ್ತೀಯ, ಮತ್ತೆ ಕೈಯಲ್ಲಿ ಸ್ವಲ್ಪ ದುಡ್ಡು ಇರುತ್ತೆ, ಮತ್ತೆ ನಿನ್ ಹೆಂಡ್ತಿಗೆ ಒಳ್ಳೆ ಕಡೆ ತೋರಿಸ್ಬೋದು, ಮತ್ತೆ ನಂದಿನಿ ಮದ್ವೆ ಕೂಡ ಒಳ್ಳೆ ಕಡೆ ನಡೆಯುತ್ತೆ. ಹಾಗಾದ್ರೆ ಬೇಗ ಹೇಳಿ ನಂದ್ಲಾಲಣ್ಣ, ನನ್ ಹೆಂಡ್ತಿ ಚಿಕಿತ್ಸೆ ಮತ್ತೆ ನನ್ ಮಗಳು ಮದ್ವೆ, ಅದಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ಬಸಂತ್, ನಿನ್ ಮನೆ ದೊಡ್ಡ ಜಾಗದಲ್ಲಿ ತಯಾರಾಗಿದೆ. ನೀನು ನಿನ್ ಜಾಗನ ಯಾರಿಗಾದ್ರೂ ಮಾರ್ಬಿಡು, ಒಳ್ಳೆ ದುಡ್ಡು ಸಿಗುತ್ತೆ. ನೀನೊಂದ್ ಕೆಲ್ಸ ಮಾಡು, ನೀನು ಆ ಜಾಗನ ನನಗೆ ಮಾರ್ಬಿಡು. ನೀವಿದು ಏನು ಅಂತ ಮಾತಾಡ್ತಾ ಇದ್ದೀರಾ ನನ್ಲಾಲಣ್ಣ? ನಾನು ನನ್ ಮನೆನ ಯಾವುದೇ ಕಾರಣಕ್ಕೂ ಮಾರೋದಿಲ್ಲ.
ಇದು ನನ್ನ ಪೂರ್ವಜರ ಆಸ್ತಿ. ನೀವು ನನ್ನ ಪೂರ್ವಜರ ಬಗ್ಗೆ ಏನು ತಿಳ್ಕೊಂಡಿಲ್ಲ ಅನ್ಸುತ್ತೆ. ನೀವು ಅವ್ರ ಬಗ್ಗೆ ಏನಾದ್ರೂ ತಿಳ್ಕೊಂಡಿದ್ದಿದ್ರೆ ನೀವು ನಿಮ್ಮ ಬಾಯಿಯಿಂದ ಈ ತರ ಮಾತನ್ನ ಆಡ್ತಾ ಇರ್ಲಿಲ್ಲ. ಅರೇ, ಆ ಹಿಂದಿನವರ ನೆನಪುಗಳನ್ನ ಇಟ್ಕೊಂಡು ಏನ್ ಮಾಡ್ತೀಯಾ? ನಿನ್ ಸಮಯಕ್ಕಾಗ್ಲಿಲ್ಲ ಅಂದ್ರೆ ಯೋಚನೆ ಮಾಡಿ ನಿರ್ಧಾರ ಮಾಡು. ನಾನ್ ನಿನ್ ಮನೇನ ಒಳ್ಳೆ ದುಡ್ಡಿಗೆ ಖರೀದಿ ಮಾಡ್ತೀನಿ. ಈ ತರ ಸಂದರ್ಭ ಪದೇ ಪದೇ ಬರೋದಿಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಒಂದ್ ಬಾರಿ ಆದ್ರೂ ನನ್ ಮನ್ಸಿಗೆ ಆ ಮನೇನ ಮಾರ್ಬೇಕು ಅಂತ ಏನಾರು ಅನ್ಕೊಂಡ್ರು ಕೂಡ ನನ್ನ ಹೆಂಡತಿ ಮತ್ತೆ ನನ್ನ ಮಗಳು ನಂದಿನಿ ಇದಕ್ಕೆ ಅವರು ತಯಾರೇ ಆಗೋದಿಲ್ಲ.
ನಂದಲಾಲ್ಗೆ ಕೋಪ ಬಂತು ಮತ್ತೆ ಅವನು ಅಲ್ಲಿಂದ ಹೊರಟೋದ.
ನೀವು ತಲೆ ಕೆಡಿಸ್ಕೊಳ್ಬೇಡಿ ಚಿಕ್ಕಪ್ಪ, ಧೈರ್ಯ ತಗೊಳ್ಳಿ ಮತ್ತೆ ದೇವ್ರ ಮೇಲೆ ನಂಬಿಕೆ ಇರ್ಲಿ. ಅದೇ ನಂಬಿಕೆಯಲ್ಲಿ ನಾನು ಜೀವಂತವಾಗಿದ್ದೀನಿ ಅರ್ಜುನ್. ನನ್ ಕೈಲಿ ಜನಗಳ ಮಾತು ಕೇಳೋಕ್ ಆಗೋದಿಲ್ಲ ಅರ್ಜುನ್. ನನ್ ಜನಗಳಿಗೆ ಹೇಗೆ ನಂಬಿಕೆ ತೋರಿಸ್ಲಿ ನಾನೊಬ್ಬ ಮನೆ ಕಟ್ಟೋ ಮೇಸ್ತ್ರಿ ಅಂತ? ನನ್ ಜನಗಳಿಗೆ ಯಾವ ತರ ಮನೆ ಕಟ್ಬಹುದು ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಕಟ್ಟಡ, ದೊಡ್ಡ ದೊಡ್ಡ ಇಂಜಿನಿಯರ್ಗಳು ಮಾಡ್ದೇ ಇರೋ ಕೆಲ್ಸನ ನಾನ್ ಮಾಡಿ ತೋರಿಸ್ತೀನಿ. ಅರ್ಜುನ್, ನನ್ ಮನೆ ಆರ್ಥಿಕ ಸ್ಥಿತಿ ಬಗ್ಗೆ ಎಲ್ಲರಿಗೂ ಗೊತ್ತು. ಇದ್ ಗೊತ್ತಿದ್ರು ಯಾರೂ ನನಗೆ ಕೆಲ್ಸನೇ ಕೊಡ್ತಾ ಇಲ್ಲ. ನಮ್ಮ ಹಳ್ಳಿಯ ಕೈಲಾಶ್ ಒಂದು ಕೋಟೆ ಕಟ್ತಾ ಇದ್ದಾನೆ ಚಿಕ್ಕಪ್ಪ. ನೀವು ಅಲ್ಲೊಂದ್ಸತಿ ಯಾಕ್ ಮಾತಾಡ್ಬಾರ್ದು? ನನಗನ್ಸುತ್ತೆ ನೀವು ಕೈಲಾಶ್ ಹತ್ರ ಹೋಗಿ ಒಂದ್ಸರ್ತಿ ಮಾತಾಡ್ಬನ್ನಿ. ಅವನಿಗೆ ನಿನ್ ಮೇಲೆ ನಂಬಿಕೆ ಬಂದ್ರೆ ಅವ್ನ್ ನಿಮಗೆ ಕೆಲ್ಸ ಕೊಡ್ಬಹುದು. ನನಗಂತೂ ನಿಮ್ ಕೆಲ್ಸದ ಬಗ್ಗೆ ನಂಬಿಕೆ ಇದೆ. ನಿಮ್ ತರ ಮನೆ ಕಟ್ಟೋ ಮೇಸ್ತ್ರಿ ಇಲ್ಲಿ ಯಾರೂ ಇಲ್ವೇ ಇಲ್ಲ. ನೀನು ನಿಜ ಹೇಳ್ತಾ ಇದ್ಯಾ ಅನ್ಸುತ್ತೆ ಅರ್ಜುನ್. ನಾನು ನಾಳೆನೇ ಕೈಲಾಶ್ ಹತ್ರ ಹೋಗ್ಬರ್ತೀನಿ. ನಾನಿವಾಗ ಹೊರಡ್ತೀನಿ ಅರ್ಜುನ್, ಬಿಮ್ಲಾಗೆ ಔಷಧಿ ಕೊಡ್ಬೇಕಾಗಿದೆ.
ಇಷ್ಟನ್ನ ಹೇಳಿ ಬಸಂತ್ ಅವನ ಮನೆಗ್ ಹೊರಟೋದ. ಅವನ ಹೆಂಡ್ತಿ ವಿಮ್ಲಾಗೆ ಬಹಳ ಕೆಮ್ಮು ಶುರುವಾಯ್ತು. ಬಸಂತ್ ಅವನ ಮಗಳು ನಂದಿನಿಗೆ ಹೇಳ್ದ,
ನೀನು ನಿಮ್ಮಮ್ಮಂಗೆ ಔಷಧಿ ಕೊಡ್ಲಿಲ್ವಾ ನಂದಿನಿ?
ನೀವು ಬಂದಿದ್ದು ಒಳ್ಳೇದಾಯ್ತು ಅಪ್ಪಾಜಿ. ನನ್ ಅಮ್ಮನ್ಗೆ ಎಷ್ಟೋ ಸತಿ ಹೇಳ್ದೆ ಔಷಧಿ ಕುಡೀರಿ ಅಂತ, ಆದ್ರೆ ಅವರು ನನ್ ಮಾತುಗಳನ್ನ ಕೇಳ್ತಾನೇ ಇಲ್ಲ. ಬಸಂತ್ ವಿಮ್ಲಾ ಹತ್ರ ಹೋಗ್ತಾನೆ.
ನನಗನ್ಸುತ್ತೆ ನೀನು ಬೆಳಗಿನ ಔಷಧಿ ತಗೊಂಡಿಲ್ಲ. ಡಾಕ್ಟ್ರು ಹೇಳಿದ್ರು ಔಷಧಿನ ಬೆಳಿಗ್ಗೆ ರಾತ್ರಿ ತಗೊಳ್ಬೇಕು ಅಂತ.
ನಾನ್ ಬೆಳಗ್ಗೆಯಿಂದನೇ ಔಷಧಿ ತಗೋ ಔಷಧಿ ತಗೋ ಅಂತ ಅಮ್ಮನ್ಗೆ ಹೇಳ್ತಾನೇ ಇದ್ದೀನಿ, ಆದ್ರೆ ಅಮ್ಮ ನನ್ ಮಾತನ್ನ ಕೇಳ್ತಾನೇ ಇಲ್ಲ. ಅರೇ ಇಲ್ಲ ರೀ, ಬಾಟಲಲ್ಲಿ ಔಷಧಿ ಬಹಳ ಕಡಿಮೆ ಇತ್ತು. ಅದ್ರಿಂದನೇ ನಾನ್ ಅನ್ಕೊಂಡೆ ಎರಡು ಸಲದ ಬದ್ಲಿಗೆ ಒಂದ್ಸಲ ಈ ಔಷಧಿನ ತಗೊಳ್ಳೋಣ ಅಂತ. ಆದ್ರೂ ಔಷಧಿ ದಿನ ದಿನ ತಗೊಳ್ಬೇಕಲ್ಲ.
ನಿನಗಂತೂ ಗೊತ್ತೇ ಇದೆ ಬಿಮ್ಲಾ, ನೀನು ಔಷಧಿನ ತಗೊಳ್ದೇ ಇದ್ದಾಗ ನಿನಗೆ ಕೆಮ್ಮು ಶುರುವಾಗುತ್ತೆ. ನಿನ್ ಬಗ್ಗೆ ಕಾಳಜಿ ಇಡ್ಕೋ.
ನೀವು ಜನಗಳ ಹತ್ರ ಔಷಧಿಗೋಸ್ಕರ ಸಾಲ ಮಾಡ್ದಾಗ ನನಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ನನಗೆ ಗೊತ್ತು ನೀವು ಮೊದ್ಲೇ ಬಹಳಷ್ಟು ಸಾಲ ಮಾಡ್ಕೊಂಡಿದ್ದೀರಿ, ಅದನ್ನೆಲ್ಲ ನೀವೀಗ ತೀರಿಸ್ಬೇಕು.
ನೀನು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ ವಿಮ್ಲಾ. ನಾನು ಆ ಎಲ್ಲ ಸಾಲಗಳನ್ನ ಒಂದೇ ಸರ್ತಿ ಮುಗಿಸ್ತೀನಿ. ಒಂದ್ ಸರ್ತಿ ನನಗ್ ಕೆಲ್ಸ ಸಿಕ್ಬಿಟ್ರೆ ಸಾಕು.
ಇವತ್ತು ಬೆಳಿಗ್ಗೆ ಕೂಡ ಇಬ್ರು ಮೂವರು ಸಾಲಗಾರರು ನಿಮ್ಮನ್ನ ಕೇಳ್ಕೊಂಡ್ ಬಂದಿದ್ರು.
ಯೋಚನೆ ಮಾಡ್ಬೇಡ ವಿಮ್ಲಾ, ಎಲ್ಲ ಸರಿ ಹೋಗುತ್ತೆ.
ಅಪ್ಪಾಜಿ, ಹಳ್ಳಿಯ ನಂದಲಾಲ್ ಕೂಡ ನೀವಿಲ್ದೇ ಇರೋವಾಗ ಬಂದಿದ್ರು ಮತ್ತವ್ರು ಹೇಳ್ತಾ ಇದ್ರು ಈ ಮನೇನ ಮಾರ್ಬಿಡಿ ಅಂತ.
ಅವಾಗ ಅವಾಗ ನನ್ ಮನ್ಸಲ್ಲೂ ಕೂಡ ಇದೇ ವಿಷಯ ಬರುತ್ತೆ.
ಆ ರೀತಿ ಅಪ್ಪಿತಪ್ಪಿನೂ ಮಾಡ್ಬೇಡಿ. ನಿಮಗ್ ಚೆನ್ನಾಗೇ ಗೊತ್ತು ಈ ಮನೆ ನಮ್ಮ ಪೂರ್ವಿಕರ್ದು ಅಂತ. ಮತ್ತೆ ನಿಮ್ಮ ಪೂರ್ವಿಕರು ಸಾಮಾನ್ಯದವ್ರಲ್ಲ.
ಇದೇ ಮಾತು ನನ್ ತಲೆಗೆ ಬರ್ತಾ ಇರುತ್ತೆ. ಆದ್ರೆ ನಾನ್ ಏನ್ ಮಾಡ್ಲಿ ಅಂತ ನನಗ್ ಗೊತ್ತೇ ಆಗ್ತಾ ಇಲ್ಲ.
ಯೋಚ್ನೆ ಮಾಡ್ಬೇಡಿ. ನೀವು ನಿಮ್ಮ ಕಾಲದ ತುಂಬಾ ಒಳ್ಳೆ ಗಾರೆ ಕೆಲ್ಸದವ್ರು. ಆದ್ರೆ ನಿಮ್ಗೆ ಒಳ್ಳೆ ಕೆಲ್ಸ ಸಿಗ್ತಿಲ್ಲ. ಮತ್ತೆ ಇವತ್ತು ನಿಮ್ಗೆಲ್ಲಾದ್ರೂ ಕೆಲ್ಸ ಸಿಕ್ತಾ?
ಇಲ್ಲ ವಿಮ್ಲಾ, ಇವತ್ತು ನನಗೆ ಎಲ್ಲೂ ಕೆಲ್ಸನೇ ಸಿಗ್ಲಿಲ್ಲ. ಆದ್ರೆ ಅರ್ಜುನ್ ಹೇಳ್ತಾ ಇದ್ದ ಕೈಲಾಶ್ ಒಂದು ಕೋಟೆ ಕಟ್ತಾ ಇದ್ದಾನೆ ಅಂತ.
ಮತ್ತೆ ನೀವು ಹೋಗಿ ಕೈಲಾಶ್ ಹತ್ರ ನಿಮ್ ಮಾತು ಯಾಕೆ ಹೇಳ್ತಾ ಇಲ್ಲ?
ನಾಳೆ ಬೆಳಿಗ್ಗೆ ನಾನು ಕೈಲಾಶ್ ಹತ್ರ ಹೋಗ್ತಾ ಇದ್ದೀನಿ.
ಮಾರನೇ ದಿನ ಬಸಂತ್ ತಯಾರಾಗಿ ಕೈಲಾಶ್ ಜಮೀನ್ದಾರ್ ಅವರ ಮನೆಗೆ ಹೋಗ್ತಾನೆ.
ಬಸಂತ್, ಬೆಳಿಗ್ ಬೆಳಿಗ್ಗೆ ಎಲ್ಲಿಂದ ಬಂದಿದ್ದು? ಎಲ್ಲ ಹುಷಾರಾ? ನಾನು ಕೆಲ್ಸಕ್ಕೋಸ್ಕರ ನಿಮ್ ಹತ್ರ ಬಂದಿದ್ದೀನಿ. ಅರ್ಜುನು ನನಗೆ ನಿನ್ನೆ ಹೇಳ್ತಾ ಇದ್ದ ನೀವೊಂದು ಕೋಟೆ ಕಟ್ತಾ ಇದ್ದೀರಾ ಅಂತ. ನೀವು ನನ್ನನ್ನ ಕೆಲ್ಸಕ್ಕಿಟ್ಕೊಳ್ಳಿ. ನಿಮ್ಮ ಕೋಟೆಯಲ್ಲಿ ಯಾವ ಥರ ಡಿಸೈನ್ ಮಾಡ್ಕೊಡ್ತೀನಿ ಅಂದ್ರೆ ಅದನ್ನ ನೋಡ್ತಾನೇ ಇರ್ತೀರಾ ನೀವು. ನಿನ್ ತಲೆ ಏನಾದ್ರೂ ಸರಿ ಇದ್ಯಾ ಬಸಂತ್? ನಾನು ಕೋಟೆ ಕಟ್ತಾ ಇರೋದು ಯಾವ್ದೋ ಇಟ್ಕೆ ಗೂಡಲ್ಲ. ನಾನ್ ನಿನ್ನ ಕೆಲ್ಸಕ್ಕಿಟ್ಕೊಳ್ಳೋಕೆ ನಿನಗೇನನ್ಸುತ್ತೆ? ನನ್ನ ಕೋಟಿಗಟ್ಲೆ ದುಡ್ಡನ್ನ ನಿಂತರ ರಸ್ತೆಲ್ ಹೋಗೋನ್ ಮೇಲೆ ಸುರಿಯಕ್ಕಾಗುತ್ತಾ? ನಿನಗ್ ಎಷ್ಟು ಧೈರ್ಯ ಬಂತು ಇದ್ರ ಬಗ್ಗೆ ಮಾತಾಡೋದಕ್ಕೆ? ನನ್ ಕೋಟೆ ಕಟ್ಟಕ್ಕೆ ನಿನ್ನಂತವನ್ ಮೇಲೆ ನಂಬಿಕೆ ಇಡಬೇಕಾ? ನೀವು ನನ್ ಮೇಲೆ ಒಂದ್ಸರ್ತಿ ನಂಬಿಕೆ ಇಟ್ ನೋಡಿ, ನಾನು ನಿಮಗೆ ನಿರಾಶೆ ಮಾಡೋದಿಲ್ಲ. ನಾನು ನಿನಗೆ ಇಲ್ಲಿಂದ ಒದ್ದಿ ಓಡ್ಸೋ ಮುಂಚೆನೆ ನೀನು ಇಲ್ಲಿಂದ ಹೊರಟೋಗು.
ಬಸಂತ್ ತುಂಬಾನೇ ಬೇಜಾರ್ ಮಾಡ್ಕೊಂಡು ತಲೆ ಬಗ್ಗಿಸ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಬಸಂತ್ನ ಹೆಂಡತಿಯ ಕಾಯಿಲೆ ದಿನೇ ದಿನೇ ಹೆಚ್ಚುತ್ತಾ ಇತ್ತು. ಮತ್ತೆ ನಂದಿನಿಯ ವಯಸ್ಸು ಕೂಡ. ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಎಲ್ಲೂ ಕೂಡ ಮನೆ ಕಟ್ಟೋದನ್ನ ನೋಡಿದ್ರೆ ಸಾಕು ಬಸಂತ್ ಪಾಪ ಅಲ್ಲಿ ಹೋಗ್ತಿದ್ದ. ಆದ್ರೆ ಎಲ್ರೂ ಕೂಡ ಬಸಂತ್ನ ಬೈದು ಕಳಿಸ್ಬಿಡ್ತಿದ್ರು. ಬಸಂತ್ನ ಆರ್ಥಿಕ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಿತ್ತು. ತುಂಬಾನೇ ಸುಸ್ತಾಗಿ ಒಂದಿನ ಬಸಂತ್ ಮಧ್ಯರಾತ್ರಿ ಸಮಯ ಅವನ ಮನೆಯಲ್ಲಿ ಒಂದು ಹಳೆ ಪೆಟ್ಟಿಗೆ ತೆರೆದು ಕೂತ್ಕೊಂಡು ಅದ್ರಲ್ಲಿ ಏನೋ ನೋಡ್ತಿದ್ದ. ಆ ಪೆಟ್ಟಿಗೆಯ ಒಳಗೆ ಬಹಳ ಹಳೆಯ ಕಾಲದ ಕಾಗದಗಳು ಇದ್ವು. ಬಸಂತ್ ಆ ಕಾಗದವನ್ನ ನೋಡ್ದಾಗ ಅದ್ರಲ್ಲಿ ಏನೋ ಒಂಥರ ಡಿಸೈನ್ಸ್ ಬರ್ದಿದ್ವು. ಅದನ್ನ ಬಹಳ ದಿಟ್ಟಿಸಿ ನೋಡ್ತಿದ್ದ.
ನೀವಿಷ್ಟು ರಾತ್ರಿಯಲ್ಲಿ ಎದ್ದಿದ್ದೀರಾ? ಏನ್ ನೋಡ್ತಾ ಇದ್ದೀರಾ ನೀವು?
ನನಗೆ ನೋಡೋಕೆ ಇಷ್ಟ ಇಲ್ಲ ವಿಮ್ಲಾ, ಆದ್ರೆ ನನಗೆ ಇದನ್ನ ನೋಡ್ಲೇಬೇಕಾಗಿದೆ.
ಅಂದ್ರೆ ನನಗೇನೂ ಅರ್ಥ ಆಗ್ಲಿಲ್ವಲ್ಲ.
ನಿನ್ ಕಾಯಿಲೆ ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತಾ ಇದೆ, ಮತ್ತೆ ಜೊತೆ ಜೊತೆಲಿ ನಂದಿನಿ ವಯಸ್ಸು ಕೂಡ. ಇನ್ನಷ್ಟು ವರ್ಷಗಳ ಕಾಲ ನಮ್ಮ ಆರ್ಥಿಕ ಸ್ಥಿತಿ ಹೀಗೆ ಆದ್ರೆ ಯಾವ ಹುಡುಗನೂ ನನ್ನ ಮಗಳು ನಂದಿನಿ ಜೊತೆ ಮದುವೆನೇ ಆಗೋದಿಲ್ಲ.
ಅದಕ್ಕೆ ಏನ್ ಮಾಡ್ತೀರಿ? ಆದ್ರೆ ನಿಮ್ಗೆ ಚೆನ್ನಾಗೇ ಗೊತ್ತು, ಈ ಹಳ್ಳಿಯಲ್ಲಿ ನಿಮ್ಗ್ಯಾರೂ ಕೆಲ್ಸ ಕೊಡೋದಿಲ್ಲ ಅಂತ. ನಿಜ ಏನು ಅಂದ್ರೆ ನಿಮ್ಮ ಹಣೆ ಬರಹ ಸ್ವಲ್ಪ ಸರಿ ಇಲ್ಲ.
ನನಗೆ ನಿನಗೆ ಹೇಳಕ್ ಇಷ್ಟ ಇಲ್ಲ ಬಿಮ್ಲಾ, ಆದ್ರೆ ನನಗೆ ನಿಜ ಹೇಳೋ ಸಮಯ ಬಂದಿದೆ ಈಗ. ನಿನಗ್ ಗೊತ್ತಾ ಬಿಮ್ಲಾ, ಶಹಜಾನು ತಾಜ್ ಮಹಲ್ನ ಕಟ್ಸಿದ್ದ.
ಈ ವಿಷಯ ಯಾರಿಗ್ ಗೊತ್ತಿಲ್ಲ.
ಹಾ, ನಾನ್ ನಿನಗೆ ಏನ್ ವಿಚಾರ ಹೇಳ್ಬೇಕು ಅಂದ್ರೆ ಆ ವಿಚಾರ ಯಾರಿಗೂ ತಿಳಿದಿಲ್ಲ. ತಾಜ್ ಮಹಲ್ನ ಕಟ್ಸಿದ್ಮೇಲೆ ಶಹಜಾನ್ ಎಲ್ಲ ಕೆಲ್ಸಗಾರರ ಕೈನ ಕಟ್ ಮಾಡ್ಸಿದ್ನಂತೆ. ಆದ್ರೆ ಅದರಲ್ಲಿ ಒಬ್ಬ ಕೆಲ್ಸಗಾರ ಜೀವಂತವಾಗಿ ಉಳ್ಕೊಂಡಿದ್ದ. ನಾನು ಅದೇ ಕೆಲ್ಸಗಾರನ ವಂಶದವನು. ನಮ್ಮ ವಂಶದಲ್ಲಿ ಎಲ್ಲ ಪೀಳಿಗೆಯವರು ಪೂರ್ವಜರು ನಮಗೆ ಹೇಳ್ತಾನೆ ಬಂದಿದ್ದಾರೆ ನಾವ್ ಏನ್ ಕೆಲ್ಸ ಮಾಡ್ಬೇಕು ಅಂತ.
ಬಸಂತ್ನ ಮಾತನ್ನ ಕೇಳಿ ಅವನ ಹೆಂಡ್ತಿ ವಿಮ್ಲಾ ಬಾಯಿ ಆಶ್ಚರ್ಯದಿಂದ ತೆರೆದಿದ್ದು ತೆರೆದೇ ಇತ್ತು. ಅವರ ಮಗಳು ನಂದಿನಿ ಕೂಡ ಎಚ್ಚರಗೊಳ್ತಾಳೆ. ಅವಳು ಆಶ್ಚರ್ಯದಿಂದ ಎಲ್ಲವನ್ನ ಕೇಳಿಸ್ಕೋತಾಳೆ. ಹಾಗೇನಾದ್ರೂ ಇದ್ರೆ ಅಪ್ಪಾಜಿ, ಮೊದ್ಲು ನಾವು ನಮ್ಮನೆ ಕಟ್ಕೊಳ್ಳೋಣ.
ಯೋಚನೆ ಮಾಡ್ಬೇಡ ನಂದಿನಿ.
ಮಾರನೇ ದಿನ ಬಸಂತ್ ಅವನ ಮಗಳು ಮತ್ತೆ ಹೆಂಡ್ತಿ ಜೊತೆ ಅವನ್ ಮನೆನೇ ಹೊಡೆದಾಕ್ತಾ ಇದ್ದ. ಇಡೀ ಹಳ್ಳಿಯವರು ಬಸಂತ್ನ ತಮಾಷೆ ಮಾಡ್ತಿದ್ರು. ಆದ್ರೆ ಯಾರ್ಗೂ ಕೂಡ ಗೊತ್ತಿರ್ಲಿಲ್ಲ ಬಸಂತ್ನ ಮನ್ಸಲ್ಲಿ ಬೇರೆ ಏನೋ ನಡೀತಿತ್ತು ಅಂತ. ಬಸಂತ್ ಅವನ ಮನೆಯ ಎಲ್ಲಾ ಗೋಡೆಗಳನ್ನ ಹೊಡೆದು ಬಹಳಷ್ಟು ಇಟ್ಟಿಗೆಗಳನ್ನ ಒಂದ್ ಕಡೆ ಹಾಕ್ತಾನೆ. ಒಂದಿನ ಹಳ್ಳಿಯವರೆಲ್ಲ ಮಲಗಿ ಎದ್ದಾಗ ಅವ್ರೆಲ್ರಿಗೂ ಒಂದು ದೊಡ್ಡ ಆಶ್ಚರ್ಯವೇ ಕಾದಿತ್ತು. ಅವ್ರೆಲ್ರೂ ನೋಡ್ತಾರೆ, ಬಸಂತ್ನ ಮನೆಯ ಜಾಗದಲ್ಲಿ ಒಂದು ತಾಜ್ ಮಹಲ್ನಂತ ಮನೆ ಕಾಣ್ತಿತ್ತು. ಹಳ್ಳಿಯ ದೊಡ್ಡ ಸಾಹುಕಾರ ಸುಖಿಯಾ ಚಿಕ್ಕಪ್ಪ ಕೂಡ ಬಸಂತ್ನ ಕಡೆ ನೋಡ್ಕೊಂಡ್ ಹೇಳ್ತಾರೆ,
ಅರೇ, ಇದಂತೂ ತಾಜ್ ಮಹಲ್ ತರನೇ ಕಾಣಿಸ್ತಾ ಇದೆ. ಇದನ್ನ ಯಾರ್ ಕಟ್ಟಿದ್ರು? ಈ ಚಮತ್ಕಾರ ಹೇಗಾಯ್ತು? ಇದು ಚಮತ್ಕಾರ ಅಲ್ಲ ತಾತ, ಇದನ್ನ ನಾನೇ ಕೈಯಾರೆ ಕಟ್ಟಿರೋದು. ನಾನು ಕಟ್ಟಿರೋದಕ್ಕೆ ಇದೇ ಸಾಕ್ಷಿ. ನಾನು ಕೂಡ ನನ್ನ ಮನೆ ಕಟ್ಟಿಸ್ತಾ ಇದ್ದೀನಿ ಬಸಂತ್. ನಾನು ನನ್ನ ಮನೆ ಕಟ್ಸೋದಕ್ಕೆ ಪೇಟೆಯಿಂದ ಒಂದಷ್ಟು ಜನ ಇಂಜಿನಿಯರ್ಸ್ನ ಕರ್ಸಿದ್ದೆ. ನಾನ್ ಇವತ್ತೇ ಆ ಇಂಜಿನಿಯರ್ಸ್ನ ಬರ್ಬೇಡಿ ಅಂತ ಹೇಳ್ತೀನಿ. ನೀನು ನನ್ ಮನೆನ ಇದೇ ತರ ಮಾಡ್ಕೊಡಕ್ ಆಗುತ್ತಾ? ನೀನ್ ಎಷ್ಟ್ ದುಡ್ಡು ಕೇಳ್ತೀಯೋ ಅಷ್ಟನ್ನ ನಾನ್ ಕೊಡ್ತೀನಿ.
ವಸಂತ್ ಹಾಗೆ ನಗ್ತಾ ಸುಖಿಯ ಚಿಕ್ಕಪ್ಪ ಹೇಳಿದ್ದಕ್ಕೆ ಹ್ಞೂ ಅಂತಾನೆ. ಕೆಲವೇ ದಿನಗಳಲ್ಲಿ ಸುಖಿಯ ಚಿಕ್ಕಪ್ಪನ ಮನೆ ಕೂಡ ನೋಡೋದಕ್ಕೆ ಪೂರ್ತಿ ತಾಜ್ ಮಹಲ್ನ ಹಾಗೆ ಬಸಂತ್ ಮಾಡಿ ನಿಲ್ಲಿಸ್ಬಿಡ್ತಾನೆ. ಕೆಲವೇ ತಿಂಗಳುಗಳಲ್ಲಿ ಬಸಂತ್ಗೆ ಕೆಲಸ ತುಂಬಿ ಹೋಗಿತ್ತು. ನೋಡ್ತಾ ನೋಡ್ತಾನೆ ಬಸಂತ್ ತುಂಬಾ ಸಾಹುಕಾರ ಆದ. ಆದ್ರೆ ಅವನು ನೋಡ್ತಾನೆ, ಆ ಹಳ್ಳಿಯ ಎಲ್ಲ ಬಡ ವ್ಯಕ್ತಿಗಳು ತುಂಬಾನೇ ಸಂತೋಷದಿಂದ ಆ ಮನೆ ಕಡೆ ನೋಡ್ತಾ ಇದ್ರು. ಆ ಬಡವರನ್ನ ನೋಡ್ದಾಗ ಬಸಂತ್ಗೆ ಅವನ ಬಡತನ ನೆನ್ಪಾಗ್ತಿತ್ತು. ಒಂದಿನ ಒಬ್ಬ ಬಡ ವ್ಯಕ್ತಿ ಬಸಂತ್ ಹತ್ರ ಬಂದು ಹೇಳ್ತಾನೆ,
ನನಗೆ ಹತ್ತು ವರ್ಷದ ಮಗಳಿದ್ದಾಳೆ ಬಸಂತ್. ಮತ್ತೆ ಅವಳು ತುಂಬಾ ದಿವಸದಿಂದ ಹಠ ಮಾಡ್ತಾ ಇದ್ದಾಳೆ. ಮತ್ತೆ ಅವಳ ಮನೆ ಕೂಡ ಇದೇ ತರ ಇರ್ಬೇಕು, ನಿಮ್ಮ ಮನೆ ತರಾನೇ. ಹಾಗಾದ್ರೆ ಯೋಚನೆ ಮಾಡ್ಬೇಡಿ ನೀವು, ನಾನು ನಿಮ್ ಮನೆನ ತಾಜ್ ಮಹಲ್ ತರನೇ ಮಾಡ್ಕೊಡ್ತೀನಿ. ಆದ್ರೆ ನನಗೆ ನಿಮಗ್ ಕೊಡೋದಕ್ಕೆ ಅಷ್ಟು ಹಣ ಇಲ್ಲ. ಪರ್ವಾಗಿಲ್ಲ, ನಾನ್ ನಿಮ್ ಹತ್ರ ದುಡ್ಡನ್ನ ತಗೊಳ್ತೀನಿ. ಆದ್ರೆ ಬರೀ ಒಂದು ರೂಪಾಯಿ. ಒಂದು ರೂಪಾಯಿ ಅದು ಹೇಗ್ ಸಾಧ್ಯ ಆಗುತ್ತೆ? ಎಲ್ಲ ಸಾಧ್ಯ ಆಗುತ್ತೆ, ಈಶ್ವರನ್ ಮೇಲೆ ನಂಬಿಕೆ ಇಟ್ಕೊಂಡ್ರೆ ಮಾತ್ರ.
ಬಸಂತ್ ಆ ಬಡ ವ್ಯಕ್ತಿ ಹತ್ರ ಒಂದು ರೂಪಾಯಿ ತೆಗೆದುಕೊಂಡ. ಕೆಲವೇ ದಿನಗಳಲ್ಲಿ ಬಸಂತ್ ಬರೀ ಒಂದು ರೂಪಾಯಿನಲ್ಲಿ ಅವನ ಊರಿನ ಎಲ್ಲ ಮನೆಗಳನ್ನ ತಾಜ್ ಮಹಲ್ನಂತೆ ಮಾಡಿ ನಿಲ್ಲಿಸ್ಬಿಡ್ತಾನೆ. ಆದ್ರೆ ನಂದಲಾಲ್ ಮತ್ತೆ ಕೈಲಾಶ್ನ ಮನೆಗಳನ್ನ ಬಿಟ್ಟು ಅವರಿಬ್ಬರ ಮನೆ ಹಳ್ಳಿಯಲ್ಲಿ ತುಂಬಾನೇ ಭಿನ್ನವಾಗಿ ಕಾಣ್ತಾ ಇದ್ವು. ಆದ್ರೆ ಅವರಿಬ್ರು ಒಂದಿನ ಬಸಂತ್ನ ಹತ್ರ ಬಂದು ಹೇಳ್ತಾರೆ,
ನಮ್ಮನ್ನ ಕ್ಷಮಿಸ್ಬಿಡು ಬಸಂತ್, ಈ ಹಳ್ಳಿಲಿ ನಮ್ಮ ಇಬ್ರು ಮನೇನೆ ದೂರದಿಂದ ಕೆಟ್ಟದಾಗಿ ಮತ್ತೆ ಬೇರೆ ತರನೇ ಕಾಣಿಸುತ್ತೆ. ನೀನು ಹಳ್ಳಿಯ ಎಲ್ಲಾ ಮನೆಗಳನ್ನ ತಾಜ್ ಮಹಲ್ ತರ ಕಟ್ಸಿದ್ಯೋ, ನಮ್ಮನೇನೂ ಹಾಗೆ ಮಾಡ್ಕೊಡು. ಇಲ್ಲ, ನಾನ್ ನಿಮ್ಮಿಬ್ರು ಮನೇನ ಇವುಗಳ ತರ ಮಾಡ್ಕೊಡಕ್ ಆಗೋದಿಲ್ಲ. ಯಾಕಂದ್ರೆ ನೀವು ಇದಕ್ಕೆ ಯೋಗ್ಯರಲ್ಲ ಈ ತರ ಮನೆಗಳಲ್ಲಿ ಉಳ್ಕೊಳ್ಳೋದಕ್ಕೆ. ನೀವ್ ಯಾವಾಗ್ಲೂ ನನ್ನ ಕೆಲ್ಸದ ಬಗ್ಗೆ ಕೀಳುವಾಗಿ ನೋಡ್ತಾ ಇದ್ರಿ ಮತ್ತೆ ನನಗೆ ಅವಮಾನ ಮಾಡಿದೀರಾ. ಅರ್ಥ ಆಯ್ತು, ನಿನಗೆ ಇದರ ಸಂಭಾವನೆ ಬೇಕು ತಾನೇ? ನಾನು ಹಣ ಕೊಡೋದಕ್ಕೆ ತಯಾರಿದ್ದೀನಿ. ನನಗೆ ಹಣದ ಅವಶ್ಯಕತೆ ಇಲ್ಲ. ಹಳ್ಳಿಯ ಎಲ್ಲರ ಮನೆ ಕೂಡ ನಾನು ಬರೀ ಒಂದು ರೂಪಾಯಿಲಿ ಎಲ್ಲರ ಮನೆನೂ ತಾಜ್ ಮಹಲ್ ತರ ಮಾಡ್ಕೊಟ್ಟಿದ್ದೀನಿ. ನೀವಿಲ್ಲಿಂದ ಹೊರಟು ಹೋಗ್ಬೋದು. ನಿಮ್ ತರ ಕಠೋರ ವ್ಯಕ್ತಿ ಅಲ್ಲ ನಿಮಗೆ ಅವಮಾನ ಮಾಡಿ ಮನೆಯಿಂದ ಹೊರಗೆ ಹಾಕಕ್ಕೆ. ಆದ್ರೆ ಇನ್ನೊಂದ್ಸರ್ತಿ ನನ್ನ ಮನೆ ಮುಂದೆ ಬರ್ಬೇಡಿ ನೀವು.
ನಂದಲಾಲ್ ಮತ್ತೆ ಕೈಲಾಶ್ ಬೇಜಾರಿಂದ ಅಲ್ಲಿಂದ ಹೊರಟೋಗ್ತಾರೆ. ಕೆಲವು ಸಮಯದ ನಂತರ ಆ ಹಳ್ಳಿಗೆ ಟೂರಿಸ್ಟ್ಗಳು ಮತ್ತೆ ಇನ್ನೂ ಹಲವು ಜನ ಬರ್ತಾರೆ. ಇಡೀ ಹಳ್ಳಿಯವರೆಲ್ಲ ಸೇರ್ಕೊಂಡು ಬಸಂತ್ನ ಊರಿನ ಮುಖ್ಯಸ್ಥ ಅಂತ ಘೋಷಣೆ ಮಾಡಿದ್ರು. ಮತ್ತೆ ನೋಡ್ತಾ ನೋಡ್ತಾನೆ ಬಸಂತ್ನ ಹಳ್ಳಿ ದೇಶದಲ್ಲೆಲ್ಲ ಪ್ರಸಿದ್ಧಿ ಪಡೀತು. ಬಸಂತ್ ಇಂದಿಗೂ ಕೂಡ ತಾಜ್ ಮಹಲ್ನಂತ ಮನೆಗಳು ಮಾಡ್ತಾನೆ, ಆದ್ರೆ ಬರೀ ಬಡವ್ರಿಗಾಗಿ, ಅದು ಕೂಡ ಬರೀ ಒಂದ್ ರೂಪಾಯಿನಲ್ಲಿ.